ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಕಾವೇರಿಕಾ ನರ್ಮದಯೋ ಪವಿತ್ರೇ ಸಮಾಗಮೇ ಸಜ್ಜನತಾರಣಾಯ ಸದೈವ ಮಾಂಧಾತೃಪುರೇ ವಸಂತಂ ಓಂಕಾರಮೀಶಂ ಶಿವಮೇಕಮೀಢೆ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಮಹಾಕಾಲ ಜ್ಯೋತಿರ್ಲಿಂಗದ ಆವಿರ್ಭಾವಕ್ಕೆ ಕಾರಣವಾದಂತಹ ವೇದಜ್ಞರಾದಂಥ ಬ್ರಾಹ್ಮಣರಿಗಾಗಿ ಶಿವನು ಸ್ವಯಂಭುವಾಗಿ ದರ್ಶನ ಕೊಟ್ಟು ಆ ದುಷ್ಟರನ್ನ ನಿಗ್ರಹಿಸಿ ಅವರ ಕೋರಿಕೆಯಂತೆ ಜ್ಯೋತಿರ್ಲಿಂಗವಾಗಿ ನೆಲೆಸಿದ ಅನ್ನುವಂಥ ಮೊದಲನೆಯ ಹಂತದ ಕಥೆಯನ್ನು ಕೇಳಿದ ಮೇಲೆ ಎರಡನೆಯ ಕಥೆಯಲ್ಲಿ ಏನೂ ತಿಳಿಯದಂಥ ಒಬ್ಬ ಮುಗ್ಧ ಬಾಲಕನಿಗಾಗಿ ಭಗವಂತ ನವರತ್ನಯುಕ್ತವಾದಂಥ ಮಹಾಬೃಹತ್ ದೇವಾಲಯವನ್ನೇ ನಿರ್ಮಾಣ ಮಾಡಿಕೊಟ್ಟ, ಅವನ ಕೀರ್ತಿಯನ್ನ ಗಗನಕ್ಕೆ ಹಾರುವಂತೆ ಮಾಡಿದ. ಹೀಗಾಗಿ ಶಿವನು ಮಹಾಜ್ಞಾನಿ ಅನಿಸಿದಂತಹ ಬ್ರಾಹ್ಮಣರಿಗೂ ಒಲಿಯುತ್ತಾನೆ. ಹಾಗೆಯೇ ಏನೂ ಬರದೇ ಇರತಕ್ಕಂಥ ಅತ್ಯಂತ ಮುಗ್ಧ ಭಕ್ತಿಯಿಂದ ಭಗವಂತನನ್ನ ಶಿವ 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 ಅಂತ ಪ್ರಾರ್ಥನೆ ಮಾಡುವಂಥವರಿಗೂ ಒಲಿಯುತ್ತಾನೆ. ಭಗವಂತನಿಗೆ ಈ ಇಬ್ಬರಲ್ಲೂ ಭೇದವಿಲ್ಲ. ಆದರೆ ಇರಬೇಕಾದದ್ದು ಇಬ್ಬರಲ್ಲೂ ಶುದ್ಧವಾದ ಭಕ್ತಿ ಅನ್ನುವುದನ್ನು ತಿಳಿದುಕೊಂಡ ಮೇಲೆ ಈಗ ನಾಲ್ಕನೆಯ ಜ್ಯೋತಿರ್ಲಿಂಗವಾದ ಓಂಕಾರ ಪರಮೇಶ್ವರಂ ಅನ್ನುವಂಥ ಮಹಾ ಜ್ಯೋತಿರ್ಲಿಂಗದ ಆವಿರ್ಭಾವದ ಕಥಾನಕವನ್ನು ತಿಳಿಯಬೇಕಾಗಿದೆ. ಈ ಜ್ಯೋತಿರ್ಲಿಂಗದ ಬಗ್ಗೆ ತಿಳಿಯುವ ಮುನ್ನ ನಾವು ಯಾಕೆ ಓಂಕಾರ ಪರಮೇಶ್ವರನನ್ನೇ ನಾಲ್ಕನೆಯ ಜ್ಯೋತಿರ್ಲಿಂಗ ಅಂತ ಹೇಳಿದ್ದಾರೆ ಅನ್ನುವ ಹಿನ್ನೆಲೆಯನ್ನು ಸ್ವಲ್ಪ ನೋಡಬೇಕಾಗಿದೆ. ಓಂ ಅನ್ನುವಂಥದ್ದು ಅಕಾರ ಉಕಾರ ಮಕಾರಗಳ ಸಂಯೋಗದಿಂದ ಆಗಿರುವಂಥದ್ದು ಅಂತ ಎಲ್ಲರಿಗೂ ತಿಳಿದಿರುವಂಥ ವಿಚಾರ. ಮತ್ತೆ ಈ ಮೂರಕ್ಕೂ ಅತೀತವಾದ ನಾಲ್ಕನೆಯದಾದ ತುರಿಯಾ ಅನ್ನುವಂಥ ಒಂದು ಸ್ಥಿತಿ, ಅದು ಸರ್ವಾವಸ್ಥಾ ವಿವರ್ಜಿತ ಅಂತ ಹೇಳ್ತಾರೆ. ಅಂತಹ ಎಲ್ಲ ಅವಸ್ಥೆಗಳನ್ನು ಮೀರಿದ ತತ್ವ ಸ್ವರೂಪನಾಗಿದ್ದಾನೆ ಪರಮೇಶ್ವರ ಅಂತ. ಹಾಗಾಗಿ ಉಪನಿಷತ್ಕಾರರು ಈ ಮಾತನ್ನು ಹೇಳ್ತಾರೆ, ಪ್ರಪಂಚೋಪಶಮಂ ಶಾಂತಂ ಶಿವಮದ್ವೈತಂ ಚತುರ್ಥಂ ಮನ್ಯಂತೆ ಅಂತ ಹೇಳಿದ್ದಾರೆ. ಅಂದರೆ ಪ್ರಪಂಚವೆಲ್ಲ ಉಪಶಮನವಾದ ಮೇಲೆ, ಪ್ರಪಂಚವೆಲ್ಲ ಉಪಶಮನವಾಗಬೇಕು ಅಂದ್ರೆ ಏನರ್ಥ ಅಂದರೆ ಸೃಷ್ಟಿ ಸ್ಥಿತಿ ಲಯ, ಭೂತಕಾಲ ವರ್ತಮಾನಕಾಲ ಭವಿಷ್ಯಕಾಲ, ಜಾಗ್ರತ ಸ್ವಪ್ನ ಸುಷುಪ್ತಿ, ಸ್ಥೂಲ ಸೂಕ್ಷ್ಮ ಕಾರಣ, ಸತ್ವಗುಣ ರಜೋಗುಣ ತಮೋಗುಣ, ಹೀಗೆ ಪ್ರಪಂಚವೆಲ್ಲ ಎಷ್ಟು ನೋಡಿದರೂ ಈ ಮೂರರ ಅನುಬಂಧದಿಂದಲೇ ಕೂಡಿರುವಂಥದ್ದು ಅಂತ.
ಈ ಮೂರು ಅಕಾರ ಉಕಾರ ಮಕಾರಗಳ ಸಂಯೋಗದಿಂದಲೇ ಆಗುವಂಥದ್ದು ಅಂತ. ಅಂದರೆ ಈ ಮೂರನ್ನೇ ಓಂಕಾರದಲ್ಲಿನ ಅಕಾರ ಉಕಾರ ಮಕಾರ ಅಂತ ಹೇಳಿದ್ದಾರೆ. ಅಕಾರ ಅಂದಾಗ ಸೃಷ್ಟಿ, ಬಾಯಿ ತೆಗೆಯುತ್ತೆ. ಉಕಾರ ಅಂದಾಗ ಬಾಯಿ, ಆ ತೆಗೆದ ಬಾಯಿ ಹಾಗೆ ನಿಲ್ಲತ್ತೆ, ಅದು ಸ್ಥಿತಿ. ಮ ಅಂದಾಗ ಅದು ಲಯವಾಗತ್ತೆ ಅಂತ. ಸೃಷ್ಟಿ ಸ್ಥಿತಿ ಲಯ ಕೇವಲ ಓಂ ಅನ್ನುವಂಥ ಆ ಶಬ್ದದಲ್ಲಿ ಅಡಕವಾಗಿದೆ ಅಂತ. ಇದೆಲ್ಲ ಪ್ರಪಂಚಕ್ಕೆ ಸಂಬಂಧಿಸಿದ್ದು. ಆದರೆ ಶಿವನು ಪ್ರಪಂಚೋಪಶಮಂ ಅಂತ ಹೇಳಿದ್ದಾರೆ. ಅಂದರೆ ಯಾವ ಮೂರರಿಂದ ಕೂಡಿದ ಈ ಪ್ರಪಂಚವೆಲ್ಲ ಉಪಶಮನವಾದ ಮೇಲೆ ಯಾವುದು ಉಳಿಯುತ್ತೋ ಆ ಉಳಿದ ತತ್ವವನ್ನೇ ಶಿವ ಅಂತ ಹೇಳಿ ಕರೆಯುವಂಥದ್ದು. ಅದೇ ತುರಿಯ ಅನ್ನುವಂಥ ಭೂಮಿಗೆ ಅದು ಕೇವಲ ನಾದ ಸ್ವರೂಪ, ಅದು ಕೇವಲ ಚಿತ್ ಸ್ವರೂಪ, ಅದು ಚೈತನ್ಯ ಸ್ವರೂಪ. ಹಾಗಾಗಿ ಶಿವನು ಪ್ರಪಂಚದಲ್ಲೂ ಚೈತನ್ಯ ಸ್ವರೂಪನಾಗಿದ್ದಾನೆ. ಈ ಮೂರೂ ಪ್ರಪಂಚಕ್ಕೆ ಅತೀತವಾದ ತತ್ವನಾಗಿದ್ದಾನೆ, ಶಾಂತ ಸ್ವರೂಪನಾಗಿದ್ದಾನೆ. ಈ ಎಲ್ಲ ಪ್ರಪಂಚದ ಕ್ರಿಯೆಗಳ ಹಿಂದೆ ತಾನೇ ಇದ್ದಾನೆ. ಹೀಗಾಗಿ ನಾಲ್ಕನೆಯದಾದಂಥ ಜ್ಯೋತಿರ್ಲಿಂಗ ಓಂಕಾರ ಪರಮೇಶ್ವರ ಅಂತ ಹೇಳಿದ್ದಾರೆ. ಹೀಗಾಗಿ ಓಂಕಾರಕ್ಕೂ ಶಿವನಿಗೂ ವ್ಯತ್ಯಾಸವಿಲ್ಲ ಅಂತ ತಿಳಿಯಬೇಕು. ಮತ್ತೆ ಈ ಓಂಕಾರಕ್ಕೆ ಶಬ್ದಲಿಂಗ ಅಂತ ಹೇಳಿ ಕರೀತಾರೆ. ಹೀಗಾಗಿ ಇಷ್ಟು ಹಿನ್ನೆಲೆಯೊಂದಿಗೆ ನಾವು ಸಹ ಈ ಜ್ಯೋತಿರ್ಲಿಂಗದ ಕಥೆಯನ್ನ ಆರಂಭವನ್ನು ಮಾಡೋಣ. ಋಷಿಗಳು ಕೇಳಿದ್ದಕ್ಕೋಸ್ಕರವಾಗಿ ಸೂತ ಪುರಾಣಿಕರು ಆರಂಭ ಮಾಡಿದ್ದಾರೆ. ಓಂಕಾರೇ ಪರಮೇಶ್ಯಾಖೇ ಲಿಂಗಮಾಸೀದ್ಯಥಾ ದ್ವಿಜಾಹ ತಥಾ ವಕ್ಷ್ಯಾಮಿ ವಃ ಪ್ರೀತ್ಯ ಶ್ರೂಯತಾಂ ಪರಮರ್ಷಯಃ. ಎಲೈ ಮಹರ್ಷಿಗಳೇ, ಇದೋ ಓಂಕಾರ ಪರಮೇಶ್ವರ ಜ್ಯೋತಿರ್ಲಿಂಗವು ಹೇಗೆ ಆವಿರ್ಭವಿಸಿತು ಅನ್ನುವಂಥ ವಿಚಾರವನ್ನು ನಾನು ನಿಮಗೆ ಪ್ರೀತಿಯಿಂದ ಹೇಳ್ತಾ ಇದ್ದೇನೆ, ನೀವು ಶ್ರದ್ಧೆಯಿಂದ ಆಲಿಸಿ. ಒಮ್ಮೆ ಮಹಾಮಹಿಮರಾದಂತಹ ತ್ರಿಲೋಕ ಸಂಚಾರಿಗಳಾದಂಥ ಬ್ರಹ್ಮವಿದರಾದಂಥ ಬ್ರಹ್ಮ ಮಾನಸ ಪುತ್ರರು ನಾರದ ಮಹರ್ಷಿಗಳು ಪಶ್ಚಿಮ ಸಮುದ್ರದ ತೀರದಲ್ಲಿರಬಹುದಾದಂಥ ಗೋಕರ್ಣ ಕ್ಷೇತ್ರಕ್ಕೆ ಬಂದಿದ್ದಾರೆ. ಬಂದು ಆ ಶಿವನನ್ನ ಶ್ರದ್ಧಾ ಭಕ್ತಿಗಳಿಂದ ಆರಾಧನೆಯನ್ನು ಮಾಡಿದ್ದಾರೆ, ಧ್ಯಾನಾಸಕ್ತರಾಗಿದ್ದಾರೆ. ಅಲ್ಲಿಂದ ಹೊರಟು ನಾರದರು ಸಂಚಾರ ಮಾಡುತ್ತಾ ವಿಂಧ್ಯ ಪರ್ವತವನ್ನು ಸೇರಿದ್ದಾರೆ. ವಿಂಧ್ಯ ಪರ್ವತಕ್ಕೆ ಬರುತ್ತಿದ್ದ ಹಾಗೆ ನಾರದರನ್ನು ಕಂಡಂಥ ವಿಂಧ್ಯ ಪರ್ವತಾಭಿಮಾನಿ ದೇವತೆ ಆ ಗುರುಗಳನ್ನು ಎದುರುಗೊಂಡು ನಮಸ್ಕಾರ ಮಾಡಿದ್ದಾನೆ. ನಮಸ್ಕಾರ ಮಾಡಿ ಈ ಮಾತನ್ನು ಹೇಳ್ತಾನೆ, ಮೈ ಸರ್ವಂ ವಿದ್ಯತೆ ಚ ನ ನ್ಯೂನಂ ಹಿ ಕದಾಚನ. ಗುರುಗಳೇ, ನನ್ನ ಈ ಪರ್ವತದಲ್ಲಿ ಎಲ್ಲವೂ ಸಮೃದ್ಧಿಯಿಂದ ಕೂಡಿದೆ. ನನ್ನ ಈ ಪರ್ವತದಲ್ಲಿ ಇದಿಲ್ಲ ಅನ್ನುವಂಥ ಮಾತೇ ಇಲ್ಲ.
ನನ್ನ ಪರ್ವತಕ್ಕೆ ಸಮಾನವಾದ ಪರ್ವತ ಇನ್ನೊಂದಿದೆಯೇ? ಏಕೆಂದರೆ ನೀವು ಎಲ್ಲ ಲೋಕಗಳನ್ನು ಎಲ್ಲ ಸ್ಥಳಗಳನ್ನು ನೋಡಿದ್ದೀರಿ, ತಿರುಗಾಡಿಕೊಂಡು ಬಂದಿದ್ದೀರಿ. ಹೇಳಿ, ನನ್ನಂತಹ ಪರ್ವತ ಮತ್ತೊಂದು ಇರಲಿಕ್ಕೆ ಸಾಧ್ಯವಿದೆಯೇ ಅಂತ ನಾರದರನ್ನ ಕೇಳ್ತಾನೆ. ನಾರದರು ಯೋಚನೆ ಮಾಡ್ತಾರೆ, ಓಹೋ, ಈ ವಿಂಧ್ಯನಿಗೆ ಅಹಂಕಾರ ಬಂದಿದೆ, ಅದು ಸ್ವಲ್ಪ ಅಲ್ಲ, ಭಯಂಕರವಾದ ಅಹಂಕಾರ ಬಂದಿದೆ ಅಂತ ತಿಳಿದು ಅವನ ಅಹಂಕಾರವನ್ನು ಹೋಗಲಾಡಿಸಬೇಕು ಅಂತ ಯೋಚಿಸಿ ಏನೋ ಯೋಚನೆ ಬಂದವರಾಗಿ ನಿಟ್ಟುಸಿರನ್ನು ಬಿಡುತ್ತಾ ಹಾಗೆಯೇ ತಲೆ ತಗ್ಗಿಸಿಕೊಂಡು ನಿಂತರಂತೆ. ಅವರ ಆ ಚಿಂತಾಯುಕ್ತವಾದಂಥ ಮುಖವನ್ನು ನೋಡಿದಂಥ ವಿಂಧ್ಯ ನಾರದರನ್ನು ಕೇಳಿದ, ಸ್ವಾಮಿ, ಯಾಕೆ ನನ್ನ ಮಾತನ್ನು ಕೇಳಿ ಮೌನರಾಗಿಬಿಟ್ರಲ್ಲ, ಈ ರೀತಿ ನಿಟ್ಟುಸಿರನ್ನು ಬಿಡುತ್ತಾ ಮೌನವಾಗಿ ನಿಂತು ಬಿಟ್ರಲ್ಲ, ಏನು ಕಾರಣ ಹೇಳಿ ಅಂದಾಗ ನಾರದರು ಹೇಳ್ತಾರೆ, ವಿಂಧ್ಯ, ವಿದ್ಯತೆ ತ್ವಯಿ ಸರ್ವಂ ಹಿ ಮೇರುರುಚ್ಚತರಃ ಪುನಃ ದೇವೇಶ್ವಪಿ ವಿಭಾಗೋಸ್ಯ ನತವಾಸ್ತಿ ಕದಾಚನ. ನೀನು ಎಲ್ಲರಲ್ಲೂ ಉತ್ತಮನಿರಬಹುದು, ಆದರೆ ಮೇರು ಪರ್ವತ ಅಂತ ಇದೆಯಲ್ಲ, ಅದು ಪರ್ವತಗಳಲ್ಲೆಲ್ಲ ಅತ್ಯಂತ ಶ್ರೇಷ್ಠವಾದದ್ದು, ಉತ್ತಮವಾದದ್ದು. ಯಾಕೆ ಅಂದರೆ ಅಲ್ಲಿ ದೇವತೆಗಳು ವಾಸ ಮಾಡ್ತಾರಯ್ಯ, ನಿನಗೆ ಆ ಭಾಗ್ಯ ಎಲ್ಲಿದೆ ಅಂತ ಹೇಳಿ ಹೊರಟೋದ್ರಂತೆ. ನಾರದರ ಮಾತನ್ನು ಕೇಳಿದಂಥ ವಿಂಧ್ಯ ಬಹಳ ತಲೆ ಕೆಡಿಸ್ಕೊಂಡ. ಹಾಗಾದರೆ ನಾನು ಆ ರೀತಿಯಾದ ಕೀರ್ತಿ ಸಂಪಾದನೆ ಮಾಡಬೇಕಲ್ಲ, ನಾನು ನನ್ನ ಈ ಪರ್ವತದ ಮೇಲೆ ದೇವತೆಗಳನ್ನು ಹೊರಬೇಕಲ್ಲ, ಆ ಕೀರ್ತಿ ಹೊರಬೇಕಲ್ಲ ನಾನುವೇ ಅಂತ ಹೇಳಿ ವಿಂಧ್ಯಂಶ್ಚ ಪರಿತಪ್ತೋ ವೈ ದಿಗ್ಧೈಮೇ ಜೀವಿತಾಧಿಕಂ, ನಾನು ಬದುಕಿರುವುದು ವ್ಯರ್ಥವಾಗಿ ಹೋಯಿತಲ್ಲ, ಆ ಮೇರುವಿನಲ್ಲಿ ದೇವತೆಗಳಲ್ಲಿ ನೆಲೆಸಿದ್ದಾರೆ ಅಂತ ನಾರದರು ಹೇಳಿದ್ದಾರೆ. ಈಗ ನಾನೇನು ಮಾಡಬೇಕು ಅಂದರೆ ದೇವತೆಗಳಿಗೆಲ್ಲ ದೇವನಾದ ಮಹಾದೇವನನ್ನು ನಾನು ಪ್ರಾರ್ಥನೆ ಮಾಡ್ತೇನೆ, ನನ್ನಲ್ಲಿ ನೀನು ನೆಲೆಸು ಅಂತ ಅಂತ ಹೇಳಿ ವಿಶ್ವೇಶ್ವರಂ ತಥಾ ಶಂಭುಮಾರಾಧ್ಯಾಚ ತಪಾಮ್ಯಹಂ ಇತಿ ನಿಶ್ಚಿತ್ಯ ಮಾನಸ ಶಂಕರಂ ಶರಣಂ ಗತಃ. ನನಗೆ ಇನ್ನು ಪರಮೇಶ್ವರನೇ ದಿಕ್ಕು, ಅವನಿಗೇ ಶರಣು ಹೋಗ್ತೇನೆ ಅಂತ ಹೇಳಿ ಅತ್ಯಂತ ಕಠಿಣವಾದ ತಪಸ್ಸನ್ನು ಮಾಡ್ತೇನೆ ಅಂತ ನಿರ್ಧಾರ ಮಾಡ್ತಾನೆ. ಹಾಗೆ ನಿಶ್ಚಯಿಸಿಕೊಂಡಂಥ ವಿಂಧ್ಯನು ನರ್ಮದೆಯಲ್ಲಿ ಶುಚಿರ್ಭೂತನಾಗಿ ಮಿಂದೆದ್ದು ವಿಧಿಬದ್ಧವಾಗಿ ಪಾರ್ಥಿವ ಲಿಂಗವನ್ನು ಸ್ಥಾಪನೆ ಮಾಡಿ ಕಠಿಣಾತಿ ಕಠಿಣವಾದ ತಪಸ್ಸನ್ನು ಮಾಡಲಿಕ್ಕೆ ಆರಂಭ ಮಾಡುತ್ತಾನೆ. ಆರಾಧ್ಯ ಚ ತಥಾ ಶಂಭೋ ಷಣ್ಮಾಸಂಸ ನಿರಂತರಂ ನ ಚ ಚಚಾಲ ತಪಃ ಸ್ಥಾನಶಿವ ಧ್ಯಾನಪರಾಯಣ. ಹೀಗೆ ಆರು ತಿಂಗಳುಗಳ ಕಾಲ ಸ್ಥಾಣುವಿನಂತೆ ಕಳೆದು ಆ ಮಹಾಸ್ಥಾಣುವಾದಂಥ ಪರಶಿವನಿಗಾಗಿ ತಪಸ್ಸನ್ನು ಮಾಡಿದ್ದಾನೆ.
ಪರಮೇಶ್ವರನು ಇವನನ್ನ ಅನುಗ್ರಹಿಸಬೇಕು ಅಂತ ಹೇಳಿ ಸ್ವರೂಪಂ ದರ್ಶಯಾಮಾಸ ದುರ್ಲಭಂ ಯೋಗಿನಾಮಪಿ, ಯೋಗಿಗಳಿಗೂ ದರ್ಶನ ಕೊಡಲಾಗದಂಥ ಆ ಭಗವಂತ ಪರಮೇಶ್ವರ ಈಗ ಆ ವಿಂಧ್ಯನ ಮುಂದೆ ತನ್ನ ದಿವ್ಯ ಮಂಗಳ ವಿಗ್ರಹವನ್ನು ತೋರಿಸುತ್ತಾ ದರ್ಶನ ಕೊಡುತ್ತಿದ್ದಾನೆ. ವಿಂಧ್ಯನು ಎದ್ದು ಆ ಸ್ವಾಮಿಯನ್ನ ಕಂಡು ಅತ್ಯಂತ ಆನಂದದಿಂದ ದೀರ್ಘದಂಡ ಹಾಕಿ ನಮಿಸಿ ಸ್ತೋತ್ರವನ್ನು ಮಾಡಿದ್ದಾನೆ. ಪರಮೇಶ್ವರನು ಪ್ರಸನ್ನನಾಗಿ ಈ ಮಾತನ್ನು ಹೇಳ್ತಾನೆ, ಪ್ರಸನ್ನಸ ತದೋವಾಚ ಬ್ರೂಹಿ ತ್ವಂ ಮನಸೇಪ್ಸಿತಃ. ಅಯ್ಯ ವಿಂಧ್ಯನೇ, ನಿನ್ನ ತಪಸ್ಸಿಗೆ ನಾನು ಸಂತುಷ್ಟನಾಗಿದ್ದೇನೆ, ಕೇಳು, ನಿನ್ನ ಅಪೇಕ್ಷೆ ಏನಿದೆ ನಾನು ಅದನ್ನು ಅನುಗ್ರಹ ಮಾಡ್ತೇನೆ ಅಂದಾಗ ವಿಂಧ್ಯನು ಹೇಳ್ತಾನೆ, ಯದಿ ಪ್ರಸನ್ನೋ ದೇವೇಶ ಬುದ್ಧಿಂ ದೇಹಿ ಯಥೇಪ್ಸಿತಾಂ ಸ್ವಕಾರ್ಯ ಸಾಧನೀಂ ಶಂಭೋ ತ್ವಂ ಸದಾ ಭಕ್ತವತ್ಸಲಃ. ಹೇ ಪರಮೇಶ್ವರನೇ, ನೀನು ಯಾವಾಗಲೂ ಭಕ್ತರಲ್ಲಿ ಪ್ರೀತಿಯುಳ್ಳವನಾಗಿದ್ದೀಯೇ. ದೇವತೆಗಳಿಗೆಲ್ಲ ಸ್ವಾಮಿಯಾದ ನೀನು ಪ್ರಸನ್ನನಾದರೆ ನಾನು ಅಪೇಕ್ಷಿಸುವ ಸ್ವಕಾರ್ಯವನ್ನು ಸಾಧಿಸುವಂಥ ಬುದ್ಧಿಯನ್ನು ನನಗೆ ಕೊಡು ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾನೆ. ಇವನ ಪ್ರಾರ್ಥನೆಯನ್ನು ಕೇಳಿದಂಥ ಪರಮೇಶ್ವರ ಇವನು ಮೂಢ ಬುದ್ಧಿಯಿಂದ ಇತರಿಗೆ ತೊಂದರೆಯನ್ನುಂಟು ಮಾಡುವ ಭಾವನೆಯಲ್ಲಿದ್ದಾನೋ ಏನೋ, ಹಾಗಾಗಿ ನಾನು ಕೊಡುವಂಥ ವರ ಇತರರಿಗೆ ತೊಂದರೆಯಾಗಬಾರದು ಅಂತ ಹೇಳಿ ಯೋಚನೆ ಮಾಡುತ್ತಾ, ಯಾ ವಿಂಧ್ಯ ವಿಂಧ್ಯ ಪರ್ವತರಾಜ ತ್ವಂ ಯಥೇಚ್ಛಸಿ ತಥಾ ಕುರು, ನಿನ್ನ ಇಷ್ಟದಂತೆಯೇ ನಾನು ಅನುಗ್ರಹ ಮಾಡ್ತೇನೆ, ಆದರೆ ನೀನು ಅಹಂಕಾರ ರಹಿತನಾಗಬೇಕು, ನಿನ್ನಲ್ಲಿ ಸ್ವಾರ್ಥ ಅನ್ನುವುದು ಇರಬಾರದು ಅನ್ನುವ ವೇಳೆಗೆ ಸರಿಯಾಗಿ ಆ ವಿಂಧ್ಯನನ್ನು ಅನುಗ್ರಹಿಸಲು ಬಂದಂತಹ ಶಿವನನ್ನ ದೇವಾನು ದೇವತೆಗಳು ಋಷಿಗಳು ಎಲ್ಲರೂ ಬಂದು ಪೂಜೆಯನ್ನು ಮಾಡಿ ಪ್ರಾರ್ಥನೆ ಮಾಡುತ್ತಾ, ಸಂಪೂಜ್ಯ ಶಂಕರಂ ತತ್ರ ಸ್ಥಾತವ್ಯಮಿತಿ ಚಾಬ್ರುವತ್. ಹೇ ದೇವದೇವನೇ ಮಹಾದೇವನೇ, ಓಂಕಾರ ಸ್ವರೂಪನೇ, ನೀನು ಈ ಗಿರಿಯಲ್ಲೇ ಓಂಕಾರ ಕ್ಷೇತ್ರದಲ್ಲೇ ನೆಲೆಸಬೇಕು. ಇದು ಲೋಕ ಕಲ್ಯಾಣಕ್ಕಾಗಿ, ಭಕ್ತರ ರಕ್ಷಣೆಗಾಗಿ ದಯಮಾಡಿ ನೀನು ನೆಲೆಸು ಅಂದಾಗ ಪರಮೇಶ್ವರ ಹೇಳ್ತಾನೆ, ತಚ್ಛ್ರುತ್ವಾ ದೇವವಚನಂ ಪ್ರಸನ್ನಃ ಪರಮೇಶ್ವರ ತಥೈವ ಕೃತವಾನ್ ಪ್ರೀತ್ಯಾ ಲೋಕಾನಾಂ ಸುಖಹೇತವೇ. ನಿಮ್ಮೆಲ್ಲರ ಕೋರಿಕೆಯಂತೆ ನಾನು ಲೋಕಹಿತಕ್ಕಾಗಿ ಇಲ್ಲಿ ಓಂಕಾರ ಜ್ಯೋತಿರ್ಲಿಂಗವಾಗಿ ನೆಲೆಯಾಗ್ತೇನೆ. ಓಂಕಾರ ಚೈವ ಯಲ್ಲಿಂಗಂ ಏಕತಚ್ಛ ದ್ವಿಧಾ ಗತಂ ಪ್ರಣವೇ ಚೈವ ಓಂಕಾರ ನಾಮಾಸೀತ್ ಸಾ ಸದಾಶಿವಃ ಪಾರ್ಥಿವೇ ಚೈವ ಯಜ್ಜಾತಂ ತದಾಸೀತ್ ಪರಮೇಶ್ವರಃ.
ಓಂಕಾರ ರೂಪನಾದ ನಾನು ಈ ಪರ್ವತದಲ್ಲಿ ಓಂಕಾರ ಸ್ವರೂಪನಾಗಿಯೇ ಸ್ವಯಂಭೂ ಜ್ಯೋತಿರ್ಲಿಂಗವಾಗಿ ನೆಲೆಸುತ್ತೇನೆ. ಆದರೆ ಈ ಓಂಕಾರ ರೂಪವು ಎರಡು ಭಾಗವಾಯಿತು ಅಂತ ಇಲ್ಲಿ ಹೇಳಿದ್ದಾರೆ. ಏನು ಅಂದರೆ, ನರ್ಮದಾ ನದಿಯ ಎರಡು ಭಾಗಗಳಲ್ಲಿ, ಆ ಭಾಗದಲ್ಲೊಂದು ಲಿಂಗ, ಈ ಭಾಗದಲ್ಲೊಂದು ಲಿಂಗ ಅಂತ ಹೇಳ್ತಾರೆ. ಒಂದು ಲಿಂಗ ಪ್ರಣವಾಕ್ಷರವೇ, ಸಾಕ್ಷಾತ್ ಓಂಕಾರವೇ ಶಿವನಾಗಿ ಬಂದ ಅಂತ ಹೇಳಿ. ಹಾಗೆಯೇ ವಿಂಧ್ಯನು ಪಾರ್ಥಿವ ಲಿಂಗವನ್ನ ಆರಾಧನೆ ಮಾಡಿದ ಕಾರಣ ಆ ಲಿಂಗದಿಂದ ಆವಿರ್ಭವಿಸಿದ ಸ್ವಾಮಿ ಅಮರೇಶ್ವರ ಅನ್ನುವ ಹೆಸರು ಅಥವಾ ಅಮಲೇಶ್ವರ ಅನ್ನುವ ಹೆಸರಿನಿಂದ ಪ್ರಸಿದ್ಧನಾಗ್ತಾನೆ. ಅಮರೇಶ್ವರ ಅಂದರೆ ಅಮರರಿಗೆಲ್ಲ ಈಶ್ವರ, ನಾಥ. ಅಮಲೇಶ್ವರ ಅಂದರೆ ಮಲರಹಿತನಾದವನು, ನಿರ್ಮಲನಾದವನು, ಪರಿಶುದ್ಧನಾದಂಥವನು ಅಂತ ಹೇಳಿ. ಇಂದಿಗೂ ಈ ಕ್ಷೇತ್ರದಲ್ಲಿ ಒಂದು ಕಡೆ ಓಂಕಾರೇಶ್ವರ, ಹಾಗೆ ಇನ್ನೊಂದು ಕಡೆ ಅಮಲೇಶ್ವರ ಅಥವಾ ಅಮರೇಶ್ವರ ಅನ್ನುವಂಥ ಆ ಸ್ವಾಮಿಯ ನೆಲೆ ಇದೆ. ಈ ಎರಡೂ ಜ್ಯೋತಿರ್ಲಿಂಗವನ್ನು ದರ್ಶನ ಮಾಡುವಂಥದ್ದು. ಭಕ್ತಾಭೀಷ್ಟ ಪ್ರದೌಚ ಉಭೌ ಭುಕ್ತಿ ಮುಕ್ತಿ ಪ್ರದೌ ದ್ವಿಜಾಹ. ಈ ಓಂಕಾರ ಈಶ್ವರನ ದರ್ಶನವು ಭಕ್ತರಿಗೆ ಇಹದಲ್ಲಿ ಸಮಸ್ತ ಭೋಗವನ್ನು, ಪರದಲ್ಲಿ ಮುಕ್ತಿಯನ್ನು ಕೊಡುವಂಥದ್ದು. ಹೀಗೆ ಎಲ್ಲರೂ ಓಂಕಾರ ಲಿಂಗ ಸ್ವರೂಪನಾದ ಶಿವನನ್ನು ಅರ್ಚನೆ ಮಾಡಿದ್ದಾರೆ. ವಿಂಧ್ಯನೂ ಸಹ ಕಾರ್ಯಂ ಸಾಧಿತಾವಾನ್ ಸ್ವೀಯಂ ಪರಿತಾಪಂ ಜಹೌ ದ್ವಿಜಾಹ. ಶಿವನೇ ಸಾಕ್ಷಾತ್ತಾಗಿ ಈಗ ನನ್ನ ಈ ಪರ್ವತದ ಮೇಲೆ ನೆಲೆಸಿದ್ದಾನಲ್ಲ ಅಂತ ಹೇಳಿ ತಾನೂ ಸಂತುಷ್ಟ ಚಿತ್ತನಾಗಿದ್ದಾನೆ. ಈಗ ಅವನಿಗೆ ಅಹಂಕಾರ ಹೋಗಿದೆ ಭಗವಂತನ ಒಲುಮೆಯಿಂದ. ಹೀಗಾಗಿ ಇಂತಹ ಓಂಕಾರನಾದ ಪರಮೇಶ್ವರನ ದರ್ಶನ ಪೂಜೆ ಯಾರು ಮಾಡುತ್ತಾರೋ ಅವರಿಗೆ ಯ ಏವಂ ಪೂಜಯೇ ಶಂಭುಃ ಮಾತೃಗರ್ಭಂ ವಸೇನ್ನಹಿ ಯದಭೀಷ್ಟಂ ಫಲಂ ತಚ್ಚ ಪ್ರಾಪ್ನುಯಾನ್ನತ್ರ ಸಂಶಯಃ. ಯಾರು ಈ ಓಂಕಾರೇಶ್ವರನಾದಂಥ ಪರಮೇಶ್ವರನ, ಅಮಲೇಶ್ವರನ, ಅಮರೇಶ್ವರನ ದರ್ಶನ ಪೂಜೆ ಮಾಡುತ್ತಾರೋ ಅವರಿಗೆ ತಾಯಿಯ ಗರ್ಭಾವಾಸ ಇರೋದಿಲ್ಲ. ಅಂದ್ರೇನರ್ಥ? ಅವರಿಗೆ ಹುಟ್ಟಿಲ್ಲ ಅಂತ ಅವರಿಗೆ ಮೋಕ್ಷವನ್ನು ಕೊಡ್ತಾನೆ. ಅಷ್ಟು ಮಾತ್ರವಲ್ಲದೆ ಸರ್ವ ಇಷ್ಟಾರ್ಥಗಳನ್ನು ಸಿದ್ಧಿ ಮಾಡ್ತಾರೆ ಅಂತ ಹೇಳಿ ಸೂತ ಪುರಾಣಿಕರು ಆ ಕಥೆಯನ್ನು ಹೇಳ್ತಾರೆ. ಇನ್ನು ಮುಂದಿನ ಉಪನ್ಯಾಸದಲ್ಲಿ ಐದನೆಯ ಜ್ಯೋತಿರ್ಲಿಂಗವಾದಂಥ ಕೇದಾರೇಶ್ವರ ಜ್ಯೋತಿರ್ಲಿಂಗದ ಬಗ್ಗೆ ತಿಳಿಯುವ ಪ್ರಯತ್ನವನ್ನು ಮಾಡೋಣ. ಎಲ್ಲರಿಗೂ ವಂದನೆಗಳು, ನಮಸ್ಕಾರ.